ನಿನಗೆ ಪ್ರಮೋಷನ್ ಕೊಟ್ಟಿದ್ದು ನಿನ್ ಡಿಪಾರ್ಟ್ಮೆಂಟ್.
ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಎಚ್ಚರ.
ನಮಗೆ ಎಜುಕೇಷನ್ ಇಲ್ಲ, ಹಾಗೆ ನಮ್ಮ ಮಕ್ಕಳು ಆ ಥರ ಆಗೋದು ಬೇಡ, ಅವರು ಎಜುಕೇಷನಲ್ಲಿ ಮುಂದುವರಿಲಿ ಅನ್ನೋದು.
ಡಾಕ್ಟ್ರ್ ಹತ್ರ ತೋರ್ಸೋದಕ್ಕೂ ನಮ್ಮ ಹತ್ರ ಕಾಸಿರ್ತಿರ್ಲಿಲ್ಲ.
ನಾನು ಸ್ವಲ್ಪ ಕಾಳುಗಳು ಅದು ಇದು ತಗೊಂಡೋಗಿ ಮಾರಕ್ಕೆ ಹೋಗಿದ್ದೆ, ಬಟ್ ವ್ಯಾಪಾರ ಏನೂ ಆಗಲಿಲ್ಲ.
ಸ್ಕ್ಯಾನಿಂಗ್ ಮಾಡ್ಸೋಕ್ಕೂ ದುಡ್ಡಿರಲಿಲ್ಲ ಅವಾಗ.
ಲೈಫಲ್ಲಿ ಏನಂದ್ರೆ ಸರ್, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವಾಗಲಿ, ತಾಳ್ಮೆ ಮಾತ್ರ ಯಾರೂ ಕಳ್ಕೊಬಾರ್ದು ಸರ್. ಇವತ್ತಲ್ಲ ನಾಳೆ ನಮ್ಗೆ ಒಂದು ಒಳ್ಳೇದಾಗೇ ಆಗುತ್ತೆ.
ಮೇಲೆ.
ಆತ್ಮೀಯ ಸ್ನೇಹಿತರೆ, ನಿಮ್ಮ Puneeth Kalavida YouTube channel ಅರ್ಪಿಸುವ ನಮ್ಮೂರ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗಿದ್ದಾರೆ ಬಾಲ ಕಲಾವಿದರು. ಇವರು ಅನೇಕ ರಿಯಾಲಿಟಿ ಶೋಗಳಲ್ಲಿ, ಹಾಗೆಯೇ ನಮ್ಮ ಜೀ ಕನ್ನಡ ಅರ್ಪಿಸುವ ಡ್ರಾಮಾ ಜೂನಿಯರ್ಸ್ನಲ್ಲಿ, ಹಾಗೆಯೇ ನಮ್ಮ ಕರುನಾಡ ಹೆಮ್ಮೆಯ ಚಲನಚಿತ್ರ ಆದಂತಹ ಕಾಂತಾರ ಚಾಪ್ಟರ್ 1 ಈ ಒಂದು ಚಿತ್ರದಲ್ಲಿ ತನ್ನ ಅಭಿನಯವನ್ನು ಮಾಡಿ ಸಾಕಷ್ಟು ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಬೇರೆ ಯಾರೂ ಅಲ್ಲ, ನಮ್ಮ ಹೆಮ್ಮೆಯ ಸಾನ್ವಿ ಹಾಗೆಯೇ ಲಡ್ಡು ಲೇಖನ ಇವತ್ತು ನಮ್ಮ ಜೊತೆಗಿದ್ದಾರೆ. ಇವತ್ತಿನ ವಿಶೇಷ ಏನಂತ ಅಂದರೆ, ಮಕ್ಕಳ ದಿನಾಚರಣೆ ಇರೋದ್ರಿಂದ ಇವತ್ತು ಈ ಒಂದು ಸಾಧಕರನ್ನ ಆಹ್ವಾನಿಸಿದ್ದೀವಿ. ಅವರು ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಸ್ವಾರಸ್ಯಕರವಾದಂತಹ ಒಂದು ಚರ್ಚೆಗಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನಡೀತದೆ. ಕಾಂತಾರದ ಜರ್ನಿ ಹೇಗಿತ್ತು, ಹಾಗೆಯೇ ಲಡ್ಡು ಲೇಖನ, ಹಾಗೆಯೇ ಸಾನ್ವಿಯವರ ತಂದೆ ತಾಯಿಯವರ ಜೀವನ ಹೇಗಿತ್ತು, ಎಲ್ಲರ ಸಂಪೂರ್ಣ ಒಂದು ಚಿತ್ರಣ ಈ ಒಂದು ಕಾರ್ಯಕ್ರಮದಲ್ಲಿ ನಡೀತದೆ. ಸ್ನೇಹಿತರೆ, ಸಾನ್ವಿ ಹಾಗೂ ನಮ್ಮ ಲಡ್ಡು ಲೇಖನ ಅವರು ನಮ್ಮ ಒಂದು ಸ್ಟುಡಿಯೋಗೆ ಬಂದಿದ್ದಾರೆ. ನಿಮಗೆ ಸ್ವಾಗತ ಸುಸ್ವಾಗತ. ಪುಟಾಣಿಗಳೇ, ನಿಮ್ಮ ತಂದೆ ತಾಯಿ ಹೆಸರು, ಹಾಗೆಯೇ ನೀವು ಓದ್ತಾ ಇರುವ ಶಾಲೆ ಹೆಸರು, ನಿಮ್ಮ ಬಗ್ಗೆ ನಿಮ್ಮ ಪರಿಚಯವನ್ನು ಈ ಒಂದು ವೇದಿಕೆಯಲ್ಲಿ ಮಾಡ್ಕೊಳ್ಳಿ.
ನಮಸ್ತೆ ಎಲ್ರಿಗೂ, ನಾನು ಸಾನ್ವಿ. ನಾನು ಮೈಸೂರಿಂದ ಬಂದಿರೋದು ಮತ್ತು ನಾನು ಕ್ಲಾಸ್ 5ನೇ ತರಗತಿ. ನಾನು ಓದ್ತಿರೋದು ಕೊಡಗು ಮಾಡಲ್ ಶಾಲೆ. ಆಮೇಲೆ ನಮ್ಮ ಅಪ್ಪ ಅಮ್ಮನ ಹೆಸರು, ನಮ್ಮ ಅಪ್ಪನ ಹೆಸರು ಅಯ್ಯಪ್ಪ ಪುರುಷೋತ್ತಮ್, ನಮ್ಮ ಅಮ್ಮನ ಹೆಸರು ರೇಣುಕಾ. Thanks.
ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಲಡ್ಡು ಲೇಖನ. ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್. ನಾನು ಸ್ಕೂಲ್ ಕೊಡಗು ಮಾಡೆಲ್ ಸ್ಕೂಲ್. ಅಪ್ಪನ ಹೆಸರು ಪುರುಷೋತ್ತಮ್ ಅಯ್ಯಪ್ಪ, ಅಮ್ಮನ ಹೆಸರು ರೇಣುಕಾ.
ಪುಟಾಣಿಗಳ ಪ್ರತಿಯೊಬ್ಬರಿಗೂ ಓದುವಾಗ ಅವ್ರದ್ದೇ ಆದಂಥ ಒಂದು ಇಷ್ಟವಾದ ಸಬ್ಜೆಕ್ಟ್ಗಳಿರ್ತವೆ. ಸೊ ನಿಮಗೂ ಕೂಡ ಯಾವ್ಯಾವ ಸಬ್ಜೆಕ್ಟ್ ಇಷ್ಟ, ಹಾಗೆಯೇ ಯಾವ ಟೀಚರ್ ತುಂಬ ಇಷ್ಟ, ಹಾಗೆಯೇ ನಿಮ್ಮ ಟೀಚರ್ಸ್ಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನನಗೆ ಇಂಗ್ಲೀಷ್ ಸಬ್ಜೆಕ್ಟ್ ಅಂದರೆ ತುಂಬ ಇಷ್ಟ. ಮ್ಯಾಮ್ ತುಂಬ ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ. ಯಾವುದು ಫೇವ್ರೆಟ್ ಸಬ್ಜೆಕ್ಟ್ ಇರುತ್ತೆ ಅವರೇ ನಮ್ಮ ಫೇವ್ರೆಟ್ ಟೀಚರ್ ಆಗಿರ್ತಾರೆ. ಆಮೇಲೆ ಹಿಂದಿ ಸಬ್ಜೆಕ್ಟ್ ನನ್ನ ಫೇವ್ರೆಟ್ ಟೀಚರು. ಆಮೇಲೆ ಅವರು ಸಬ್ಜೆಕ್ಟು ತುಂಬ ಇಷ್ಟ, ಟೀಚರು ತುಂಬ ಇಷ್ಟ ನನಗೆ. ಒಳ್ಳೆ ಸ್ಟೋರೀಸ್ ಎಲ್ಲ ಓದೋಕ್ಕೆ ಇಷ್ಟ, ಹಿಂದಿ ಇಂಗ್ಲೀಷ್ಗೆಲ್ಲ.
ನನಗೆ ಕನ್ನಡ ಸಬ್ಜೆಕ್ಟ್ ಅಂದರೆ ತುಂಬ ಇಷ್ಟ. ಕನ್ನಡ ಕತೆಗಳು ಹೇಳ್ಕೊಡ್ತಾರೆ. ಆಮೇಲೆ ಆ ಮಂಗಗಳ ಉಪವಾಸ, ಬೇರೆ ಬೇರೆ ಲೆಸನ್ಸು, ಆ ಪದಗಳು ಎಲ್ಲ ಓದ್ಕೋತಾ ಇರ್ತೀನಿ.
ಎಲ್ಲ ಟೀಚರ್ಸುನು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ರಿಗೂ thank you.
Thank you.
ಆತ್ಮೀಯ ಸ್ನೇಹಿತರೆ, ನಮ್ಮ ಮೈಸೂರಿನ ಹೆಮ್ಮೆ ಅಂತ ಹೇಳ್ಬೋದು. ಒಂದೇ ವೇದಿಕೆಯಲ್ಲಿ, ಅದು ಸುಪ್ರಸಿದ್ಧವಾದಂತಹ ಡ್ರಾಮಾ ಜೂನಿಯರ್ಸ್ ವೇದಿಕೆಯಲ್ಲಿ ನಮ್ಮ ಮೈಸೂರಿನಿಂದ ಸಾನ್ವಿ ಹಾಗೆಯೇ ಲಡ್ಡು ಲೇಖನವರು ಒಟ್ಟೊಟ್ಟಿಗೆ ಒಂದೇ ಸೀಸನ್ಗೆ ಆಯ್ಕೆ ಆಗ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹೇಳಿ, ಹಾಗೆಯೇ ಡ್ರಾಮಾ ಜೂನಿಯರ್ಸ್ನ ಒಂದು ಜರ್ನಿಯನ್ನು ಹೇಳ್ತೀರಾ ಪುಟಾಣಿಗಳ?
ನಮ್ಮ ಅಪ್ಪನಿಗೂ ತುಂಬ ಖುಷಿ ಆಯಿತು. ಇಬ್ಬರು ತುಂಬ ಫುಲ್ಲು ಖುಷಿಯಿಂದ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಆ ತಾತಂಗೆ ಎಲ್ರಿಗೂ ಹೇಳಿದಾಗ ನನ್ನ ಬರ್ತಡೇ ದಿವಸನೂ ಅದು ನನ್ನ ಬರ್ತಡೇ ದಿವಸ ಸೆಲೆಕ್ಟ್ ಆಗಿದ್ರು ನಮ್ಮ ಲಡ್ಡು. ಆಮೇಲೆ ನೆಕ್ಸ್ಟ್ ಮೆಗಾ ಆಡಿಷನ್ಗೆ ಸೆಲೆಕ್ಟ್ ಆದ್ಲು. ಆಮೇಲೆ ಅಲ್ಲೂ ಎಲ್ಲ ಜಡ್ಜಸ್ ಮುಂದೆ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಲ್ಲೂ ಚೆನ್ನಾಗಿ ಮಾಡಿ ಅವಳು ಅಲ್ಲಿ ಸೆಲೆಕ್ಟ್ ಆದ್ಲು. ಆವಾಗ ನಮ್ಮ ಅಕ್ಕನೂ ಮಾಡ್ತಾಳೆ, ನಮ್ಮ ಅಕ್ಕನೂ ನನಗೆ ಹೇಳ್ಕೊಟ್ಟಿದ್ದಾಳೆ ಅಂತ ಹೇಳಿ ನನ್ನನ್ನು ಕರೆಸಿದ್ಲು. ಆಮೇಲೆ ನಾನು ಅಲ್ಲಿ ಡೈಲಾಗ್ ಹೇಳ್ಬಿಟ್ಟು ನಾನು ಸೆಲೆಕ್ಟ್ ಆದೆ. ರಚಿತಾ ಮ್ಯಾಮು, ಆಮೇಲೆ ಲಕ್ಷ್ಮಿ ಮ್ಯಾಮು, ರವಿಚಂದ್ರನ್ ಸರ್ ಎಲ್ಲರೂ ಸೆಲೆಕ್ಟ್ ಮಾಡ್ಕೊಂಡ್ರು ನನ್ನನ್ನು.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಸೂಪರ್.
ಸಾನ್ವಿ ನಿನಗೆ.
ನಾನು ಜೀ ಕನ್ನಡದಲ್ಲಿ ಫಸ್ಟ್ ಹೋಗ್ಬೇಕಾದ್ರೆ ಪಟಾಕಿ ಗೋಡನ್ ಮಾಡಿದ್ದೆ. ಆವಾಗ ಎಲ್ಲರೂ ಖುಷಿಪಟ್ಟರು. ಆಮೇಲೆ ಜಡ್ಜಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡ್ರು. ಅಪ್ಪ ಅಮ್ಮ ಅವಾಗೆಲ್ಲ ಅತ್ತೆ ಬಿಟ್ರು. ಆಮೇಲೆ ಅಮ್ಮ ಕೇಳ್ಕೊಂಡಿದ್ದಾಳೆ ದೇವ್ರ ಹತ್ರ, ಅದೆಲ್ಲ ಆಯಿತು ಅಂತ ನಮ್ಗೆ ಖುಷಿ ಆಯಿತು. ನಮ್ಮ ತಾತಂಗೆಲ್ಲ ತುಂಬ ಖುಷಿ ಆಯಿತು, ಇಬ್ಬರು ಸೆಲೆಕ್ಟ್ ಆದ್ವಲ್ಲ ಅಂತ. ಆಮೇಲೆ ಮೆಂಟರ್ಸ್ ಎಲ್ಲ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ನಮಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಏನಪ್ಪ ಹಾಲೆಲ್ಲ ಕೊಡ್ತಾಯಿದ್ರು. ಆಮೇಲೆ ನನಗೆ ತುಂಬ ಫ್ರೆಂಡ್ಲಿ ಆಗಿದ್ದರು.
ಸಾನ್ವಿ ಹಾಗೆಯೇ ಲಡ್ಡು ಲೇಖನ, ನೋಡೋಣ ನಿಮ್ಮ ಒಂದು ಟ್ಯಾಲೆಂಟಿಗೆ ಇವು ಸಾಕಷ್ಟು ಜನರು ಫಿದಾಗಿದ್ದಾರೆ. ಈಗ ನೀವು ಕೂಡ ನಮ್ಮ ವೀಕ್ಷಕರಿಗೆ ಒಂದೊಂದು ಪಂಚ್ ಡೈಲಾಗ್ಗಳನ್ನ ಹೇಳ್ಬೋದಾ?
ನಾನಾರು ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತಲಿಂದಲೇ ವಿಧಿಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾಧೀರ, ಅದಿತಿಯ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟಾಕಿದ ಸಾಹಸಿ, ಅತಳ ವಿತಳ ಸುತಳ ರಸತ ಪಾತಾಳಗಳನ್ನು ಪಾದದಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಟ್ಟರೆ ಬೀಳುವುದು ಭೂಮಿ, ತಲೆ ಎತ್ತರೆ ಬೆಚ್ಚುವುದು ಬಾನು, ಕೈ ಎತ್ತರೆ ನೋಡುವುದು ಸೃಷ್ಟಿ. ಈ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ನಾ ಜನ್ಮ ಕೊಟ್ಟ ಮಗ ನನ್ನ ವಂಶವನ್ನೇ ಬೆಳೆದ ಬೇಕಾದ್ರನು ಕುಮಾರ್ ನನ್ನ ಆಶಾ ಜ್ಯೋತಿಯಿಂದ ಇಂದ್ರನ ಮನಸ್ಸಿಗೆ ನೆಮ್ಮದಿಲ್ಲವೆಂದ್ರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ. ಎಂತಹ ದ್ರವಿಧಿ, ಎಂತಹ ದ್ರವಿಧಿ! ಜಗತ್ತಿಗೆಲ್ಲ ನಾನೇ ಸರ್ವಶಕ್ತನೆಂದುಕೊಂಡರೆ ಅದ್ಯಾವ ಶಕ್ತಿ ನನಗೆ ಮುಖಬಂಧ ಮಾಡಿ ತಗ್ಗಿಸುವಂತೆ ಮಾಡಿದೆ. ಅದ್ಯಾವ ಶಕ್ತಿ ನನ್ನ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದ್ಯಾವ ಶಕ್ತಿ ಅವನಿಗೆ ಸಾವು ಬರದಂತೆ ಕಾದಿದೆ. ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲವೋ ಹರಿ, ಮಾಯಾವಿ, ವಂಚಕಿ, ನನ್ನ ಮಗನ ಹೃದಯಾಂತಾಳವನ್ನು ಹಾಕು ಅವನನ್ನು ಮನ ಬಂದಂತೆ ಆಡಿಸುತ್ತಿರುವೆಯಾ? ನೀನು ನಿಜವಾಗಿಯೂ ನನ್ನಂತ ಗಂಡೆ ಆಗಿದ್ದರೆ, ಪರಮಪುರುಷ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಲ್ಲಿಲ್ಲು. ನಿನ್ನ ಹೃದಯವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆಯಾಗಿ ಧರಿಸಲಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ.
ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ನೀಡುವಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಲೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಹೇ ಠಾಕ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿನಾಗಿನ್ ಗೊತ್ತಾಯ್ತಿ. ಕಿತ್ತೂರು ಕೆಚಕಳೆಗಳ ಬೀಡಾಯ್ತಿ, ಅಂಜಿಗೆ ಎಂಬುದು ಅರಿದಿರ ನಾಡಾಯ್ತಿ. ಇಂಥ ನಾಡ್ಗ ನಿನ್ ಜೀವ ಬೈ ತೋರ್ತಿ. ಬದುಕೋ ಆಸೆ ನಿಮ್ಗೆ ಕಾಣ್ಸಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. Thanks.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ನಮ್ಮ ಮುದ್ದು ಮಕ್ಕಳು ಈ ನಾಡಿನಿಂದ ತುಳುನಾಡಿಗೆ ಹೋಗಿ ಕಾಂತಾರ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಕಾಂತಾರ ಸಿನಿಮಾ ಜಗತ್ ಪ್ರಸಿದ್ಧವಾಗಿದ್ದು ಎಲ್ಲ ಕಡೆ ಕಾಂತಾರದ ಸದ್ದನ್ನು ಮುಳುಗಿಸಿದೆ. ಈ ಒಂದು ಚಿತ್ರದಲ್ಲಿ ನಿಮ್ಮ ಪಾತ್ರ ಹೇಗಿತ್ತು, ಹಾಗೆಯೇ ನಿಮ್ಮ ಜರ್ನಿ ಹೇಗಿತ್ತು ಮಕ್ಕಳ?
ಆಮೇಲೆ ಆಡಿಷನ್ಗೆ ಹೋದಾಗ ಪ್ರಮೋದ್ ಶೆಟ್ಟಿ ಸರು, ಆಮೇಲೆ ಶೈಲೇಶ್ ಗೌತಮ್ ಸರು, ಆಮೇಲೆ ಸುಮಾರು ಜನ ತುಂಬ ಚೆನ್ನಾಗಿ ನಮ್ಮನ್ನು ಆಡಿಷನ್ ತೊಗೊಂಡ್ರು. ಆಡಿಷನ್ ತೊಗೊಂಡಾದ್ಮೇಲೆ ಫುಲ್ ಲುಕ್ ಟೆಸ್ಟ್ ಮಾಡಿದ್ರು. ಅದರಲ್ಲೂ ಪಾಸಾದ್ಮೇಲೆ ಲಡ್ಡುನ ಸೆಲೆಕ್ಟ್ ಮಾಡಿದ್ರು.
ಆಡಿಷನ್ಗೆ ನಮ್ಮ ತಾತನ ಜೊತೆ ಆಮೇಲೆ ಅಮ್ಮನ ಜೊತೆ ಹೋಗಿದ್ದೆ. ಆಮೇಲೆ ಲುಕ್ ಟೆಸ್ಟು ಫೋನ್ ಮಾಡಿದ್ರು ಸೆಲೆಕ್ಟೆಡ್ ಅಂತ. ಆಮೇಲೆ ತುಂಬ ಖುಷಿ ಆಯಿತು. ಲುಕ್ ಟೆಸ್ಟ್ ಆಯಿತು. ಆಮೇಲೆ ಪ್ರಗತಿ ಮ್ಯಾಮು ಚಿಕನ್ ಕೊಡ್ಸೋದು, ಆಮೇಲೆ ಚಾಕ್ಲೇಟ್ ಕೊಡೋದು, ಆಮೇಲೆ ಬೇರೆ ಬೇರೆ ಆರ್ಟಿಸ್ಟ್ ಎಲ್ಲ ಬಂದಿರ್ತಾರಲ್ಲ ಅವರೆಲ್ಲ ಚಾಕ್ಲೇಟ್ ಕೊಡೋದು, ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಆಮೇಲೆ ಕಿನ್ನಣ್ಣ ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಶ್ರೀಪತಿ ಅಣ್ಣನೂ ಅವರು ಫುಲ್ಲು ದೂರ ಇದ್ದರೆ ಎಲ್ಲಿಂದ ಕಿಚ್ಕೊಂಡು ಬರ್ತಾರೆ ಲಡ್ಡು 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 ಅಂತ. ಅದು ಅಂಥ ದೊಡ್ಡ ಆ್ಯಕ್ಟರ್ ಜೊತೆ ನಾವು ಮಾಡಿದ್ದೀವಿ, ರಿಷಬ್ ಸರ್ ಜೊತೆ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಮತ್ತು ನಾವು ಮುಂಬೈಯಲ್ಲಿ ಫ್ಲೈಟಲ್ಲಿ ನಾನು ಅದೇ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗಿದ್ದು. ಅದು ನಾನು ವಿಂಡೋ ಸೀಟಲ್ಲೇ ಕೂತ್ಕೊಂಡಿದ್ದೆ, ಚೆನ್ನಾಗಿತ್ತು.
ಕ್ಯೂಟಾಗಿ ಎಲ್ರಿಗೂ ನಾವು ಒಂದೊಂದು ಹೆಸರಿಡ್ತಿದ್ವಿ. ಆಮೇಲೆ ಸುಮಾರು ಜನ ನಮ್ಮನ್ನ ಲಡ್ಡು ಲಡ್ಡು, ಆಮೇಲೆ ಲಡ್ಡುನ ಉಲ್ಟಾ ಮಾಡಿದ್ರೆ ಏನಂತ ಕರೀತಾರೆ, ಡುಲ್ಲ. ಆಮೇಲೆ ತುಂಬ ಕಾಮಿಡಿ ಕಾಮಿಡಿ ಥರ ಮಾಡ್ಕೊಂಡು ತುಂಬ ಚೆನ್ನಾಗಿ ನಮ್ಮನ್ನ ನೋಡ್ಕೊಂತಿದ್ರು.
ಶೋಭಾ ಸುಬ್ಬಿ ಅಂತ, ನಾನು ಅವ್ರಿಗೆ ಶೋಭಾ ಸುಬ್ಬಿ ಅಂತ ಇಟ್ಟಿರೋದು. ಅವರು ಏನು ಮಾಡ್ತಾವ್ರೆ, ಮುಖ ತೊಳ್ಕೊತಾವ್ರೆ ನದಿಲಿ, ಅದು ಹಾವನ್ನ ಇಟ್ಕೊಂಡವ್ರೆ ಕೈಯಲ್ಲೇ. ಅದು ತುಂಬ ಫನ್ನಿ ಆಗಿತ್ತು. ಆಮೇಲೆ ಆ ಆ ಅಂದ್ಬಿಟ್ರು. ಆಮೇಲೆ ಬರಿಕಾಲಲ್ಲಿ ನಡೆಯೋದು ಒಂಥರ ಮಸಾಜು ತುಂಬ ಚೆನ್ನಾಗಿತ್ತು. ದಿಲ್ಜಿತ್ ಸರು ಒಂದು ಸಾಂಗ್ ಆಡಿದರು, ಅದು ಹಿಂದಿ ಸಾಂಗಲ್ಲಿದೆ, ತುಂಬ ಚೆನ್ನಾಗಿ ಆಡಿದರು ಅವರು. ಅದನ್ನ ಆಡ್ತೀನಿ ಈಗ. ಚಮಕೆ ಬಾಜೆ ಸಾರೆ ತಂತನಾಕೆ ಬಾಜೆ ಚಮಕೆ ಸಾರೆ, ಹಾ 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 ಹಾ.
ಆಮೇಲೆ ರಿಷಬ್ ಸರ್ ಎಲ್ಲ ಅವ್ರ ಬರ್ತಡೇ ಕರೆದಿದ್ರು. ಅವ್ರ ಬರ್ತಡೇಲಿ ಪಾರ್ಟಿ ತುಂಬ ಚೆನ್ನಾಗಿತ್ತು. ನಮ್ಗೆ ಫುಲ್ ಖುಷಿ ಆಯಿತು. ಅವ್ರ ಬರ್ತಡೇಗೆ ನಾವು ಹೋಗಿದ್ವಲ್ಲ, ಎಷ್ಟು ದೊಡ್ಡ ಆ್ಯಕ್ಟರ್ ಬರ್ತಡೇಗೆ ನಾವು ಹೋಗಿದ್ವಿ, ಅವ್ರ ಜೊತೆ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಆ್ಯಕ್ಟಿಂಗ್ ಎಲ್ಲ ಮಾಡ್ಕೊಂಡಿದ್ವಿ ಅಂತ ಹೇಳೋಕ್ಕೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಮತ್ತು ಪ್ರಗತಿ ಮ್ಯಾಮು ಅವ್ರ ಮನೆಯಿಂದನೇ ಚಿಕನ್ ಮಾಡ್ಕೊಂಡು ತೊಗೊಂಬಂದಿದ್ರು.
ಪ್ರತಾಪ್ ಸಿಂಹ ಸರ್ ಜೊತೆ ಫಿಲಮ್ ನೋಡಿದ್ವಿ, ತುಂಬ ಖುಷಿ ಆಯಿತು. ಅವ್ರ ಜೊತೆ ಫಿಲಮ್ ನೋಡಿದ್ವಲ್ಲ ಅಂತ ಹೇಳ್ಕೊಳಕ್ಕೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ಸಲ ಅವ್ರು ಸಿಕ್ಕಿದ್ರು, ಅವಾಗ ತುಂಬ ಖುಷಿ ಆಯಿತು. ಆಮೇಲೆ ಹೊಂಬಾಳೆ, ಆಮೇಲೆ ರಿಷಬ್ ಸರ್, ಹೊಂಬಾಳೆ ಟೀಮ್ಸ್ಗೆ, ರಿಷಬ್ ಸರ್ಗೆ, ಪ್ರಗತಿ ಮ್ಯಾಮ್ಗೆ ತುಂಬ thanks.
ಸಾನ್ವಿ, ಹಾಗೆಯೇ ಲಡ್ಡು ಲೇಖನ, ಈಗ ಪ್ರತಿಯೊಬ್ಬರ ಜೀವನದಲ್ಲೂ ಒಬ್ಬರು ಶಿಕ್ಷಕರಾಗಬೇಕು ಅಥವಾ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಳ್ಳೋದು ಸಹಜ. ನೀವು ಮುಂದಿನ ಜೀವನದಲ್ಲಿ ಒಂದು ನಟಿಯರಾಗಬೇಕು ಅಂದ್ಕೊಂಡಿದ್ದೀರಾ ಅಥವಾ ಒಂದು ಡಾಕ್ಟರ್ ಅಥವಾ ಕ್ರೀಡಾಪಟುಗಳಾಗಬೇಕು ಅಂದ್ಕೊಂಡಿದ್ದೀರಾ? ಏನು ಅಂದ್ಕೊಂಡಿದ್ದೀರಾ?
ನಾನು ಎಜುಕೇಷನಲ್ಲಿ ಟೀಚರ್ ಆಗಬೇಕು ಅಂತಿದ್ದೀನಿ. ಅಲ್ಲಲ್ಲಿ ಫಿಲಮ್ಸ್ ಚಾನ್ಸ್ ಸಿಕ್ಕಿದ್ರೆ ಅಲ್ಲೂ ಮಾಡ್ತೀನಿ. ಆಮೇಲೆ ನಾನು ಟೀಚರ್ ಆಗಬೇಕು ಅಂತಿದ್ದೀನಿ, ಏನಕ್ಕಂದರೆ ನನಗೆ ತುಂಬ ಇಷ್ಟ ಟೀಚರಿಂಗ್ ಅಂದರೆ. ಆಮೇಲೆ ಚಾಪೀಸಲ್ಲಿ ಬರೆಯೋದು ನನಗೆ ತುಂಬ ಇಷ್ಟ.
ನಮಗೆ ಫಸ್ಟ್ ನನಗೆ ಡಾಕ್ಟ್ರ್ ಆಗಬೇಕು ಅಂತ ಇಷ್ಟ. ಯಾಕಂದರೆ ಅಮ್ಮನಿಗೆ ಇವಾಗ ರೀಸೆಂಟಾಗಿ ಸ್ವಲ್ಪ ಹುಷಾರಿರಲಿಲ್ಲ ತುಂಬ. ಅವಾಗ ಅಪ್ಪ, ಆಮೇಲೆ ಚಿಕ್ಕಮ್ಮ, ಆಮೇಲೆ ತಾತ ಎಲ್ರೂ ಎಲ್ಲರ ಹತ್ರನೂ ದುಡ್ಡು ಕೇಳ್ತಾ ಅಳ್ತಾ ಇದ್ರು. ಆವಾಗ ಅದನ್ನ ನೋಡ್ಬಿಟ್ಟು ಡಾಕ್ಟ್ರ್ ಆಗಬೇಕು ಅಂತ ಅನ್ನಿಸ್ತು. ಆಮೇಲೆ ನಾನು ದೊಡ್ಡೋಳಾದ್ಮೇಲೆ ಡಾಕ್ಟ್ರ್ ಆಗ್ತೀನಿ. ಆಮೇಲೆ ಈ ಆ್ಯಕ್ಟಿಂಗ್ನೂ ಕಂಟಿನ್ಯೂ ಮಾಡ್ತೀನಿ. ಹಂಗೆ ಡಾಕ್ಟ್ರ್ ಸಿಕ್ಕಿದ್ರೆ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ನಾನು ದೇಶಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕಂತ ಇಷ್ಟಪಡ್ತೀನಿ. ಯಾವುದ್ರಲ್ಲಿ ಅಂತಂದರೆ ಸ್ಪೋರ್ಟ್ಸಲ್ಲಿ, ಆಮೇಲೆ ಒಂದು ಒಳ್ಳೆ ಡಾಕ್ಟರಾಗಿ ಇರಬೇಕು ಅಂತ ಇದರಲ್ಲಿ ನಾನು ಇಷ್ಟಪಡ್ತೀನಿ.
ಆತ್ಮೀಯ ಸ್ನೇಹಿತರೆ, ನಮ್ಮ ಪುಟಾಣಿಗಳು ಸಾಧನೆಯ ಮೆಟ್ಟಿಲನ್ನು ಏರ್ತಾ ಇದ್ದಾರೆ. ಈ ಒಂದು ಮೆಟ್ಟಿಲನ್ನು ಏರಲಿಕ್ಕೆ ಅವರ ಪೋಷಕರ ಬಹಳ ಶ್ರಮವನ್ನು ವಹಿಸಿದ್ದಾರೆ. ಆ ಕಥೆಯ ಹಿಂದಿನ ಜೀವನ ಹೇಗಿದೆ, ಹಾಗೆಯೇ ಅವರ ಜೀವನ ಯಾವ ರೀತಿ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ.